ಕೇಂದ್ರ ಸರ್ಕಾರ ಪೂರ್ಣಾವಧಿ ಅಧಿಕಾರವನ್ನ ಪೂರೈಸೋದಿಲ್ಲ ಅಂತ, ಪ್ರಧಾನಿ ಮೋದಿ ಐದು ವರ್ಷ ಅಧಿಕಾರ ಮಾಡಲ್ಲ ಅಂತ Siddaramaiah ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಉರುಳೋ ಬಗ್ಗೆ Siddaramaiah ಭವಿಷ್ಯ ನುಡಿದಿದ್ದಾರೆ. ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ, ನನಗಿರೋ ಮಾಹಿತಿ ಪ್ರಕಾರ ಮೋದಿ ಅಧಿಕಾರ ಪೂರೈಸಲ್ಲ ಅಂತ ಬೆಂಗಳೂರಿನಲ್ಲಿ Cm Siddaramaiah ಹೇಳಿದ್ದಾರೆ.
ಇರ್ತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಈ ಸರ್ಕಾರ ಪೂರ್ಣಾವಧಿ ಮುಗಿಸ್ತದೆ ಅಂತ ನನಗನ್ಸಲ್ಲ. ಈಗ ನಮ್ಮ ಸರ್ಕಾರನು ನಾಳೆಗೆ ಬಿದ್ದೋಯ್ತದೆ, ನಾಳಿದ್ದೇ ಬಿದ್ದೋಯ್ತದೆ ಅಂತ. ನಾವು ನೂರ ಮೂವತ್ತಾರು ಜನ ಗೆದ್ದಿದ್ದೀವಿ. ನಮಗಿರ್ತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಈ ಸರ್ಕಾರ ಪೂರ್ಣಾವಧಿ ಮುಗಿಸ್ತದೆ ಅಂತ ನನಗನ್ಸಲ್ಲ. ಈಗ ನಮ್ಮ ಸರ್ಕಾರನು ನಾಳೆಗೆ ಬಿದ್ದೋಯ್ತದೆ, ನಾಳಿದ್ದೇ ಬಿದ್ದೋಯ್ತದೆ ಅಂತ. ನಾವು ನೂರ ಮೂವತ್ತಾರು ಜನ ಗೆದ್ದಿದ್ದೀವಿ. ನಮ್ಮದು ನೂರು ನೂರು ತಲುಪಿದ್ದೀವಿ ನಾವು, ಅಲ್ವಾ? ಇನ್ನು ಸ್ವಲ್ಪ ದಿನಗಳಲ್ಲೇ ಸರ್ಕಾರ ಮಾಡ್ತೀವಿ ನಾವು. ಅವರು ಬ ಐದು ವರ್ಷ ಪೂರೈಸಲ್ಲ ರಾಹುಲ್ ಗಾಂಧಿ, I mean Narendra Modi ಅವರು. ನಮ್ಮದು ನೂರು ನೂರು ತಲುಪಿದ್ದೀವಿ ನಾವು, ಅಲ್ವಾ? ಇನ್ನು ಸ್ವಲ್ಪ ದಿನಗಳಲ್ಲೇ ಸರ್ಕಾರ ಮಾಡ್ತೀವಿ ನಾವು. ಅವರು ಬ ಐದು ವರ್ಷ ಪೂರೈಸಲ್ಲ ರಾಹುಲ್ ಗಾಂಧಿ, I mean Narendra Modi ಅವರು. ನಮ್ಮದು ನೂರು ನೂರು ತಲುಪಿದ್ದೀವಿ ನಾವು, ಅಲ್ವಾ? ಇನ್ನು ಸ್ವಲ್ಪ ದಿನಗಳಲ್ಲೇ ಸರ್ಕಾರ ಮಾಡ್ತೀವಿ ನಾವು. ಅವರು ಬ ಐದು ವರ್ಷ ಪೂರೈಸಲ್ಲ ರಾಹುಲ್ ಗಾಂಧಿ.
ಮುನಿರತ್ನ ವಿರುದ್ಧ ಕಾಂಗ್ರೆಸ್ನಿಂದ ದಲಿತಾಸ್ತ್ರ ಬಳಕೆ ಮಾಡಲಾಗ್ತಾ ಇದೆ. ಸಾಯಂಕಾಲ ಒಕ್ಕಲಿಗ ಶಾಸಕರು ಸಭೆ ನಡೆಸುವಂತ ಸಾಧ್ಯತೆ ಇದೆ. ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಸಭೆ ನಡೆಸುವ ಸಾಧ್ಯತೆ ಇದೆ. ಡಿ ಕೆ ಬ್ರದರ್ ಸೂಚನೆಯ ಮೇರೆಗೆ ಮೆಗಾ ಮೀಟಿಂಗ್ ಇಟ್ಕೊಳ್ಳಲಾಗ್ತಾ ಇದೆ. ಮುನಿರತ್ನ ಕೇಸ್ ಸಿಐಡಿ ಅಥವಾ ಎಸ್ಐಟಿ ತನಿಖೆಗೆ ಒತ್ತಾಯ ಮಾಡಲಾಗುತ್ತೆ. ಒಕ್ಕಲಿಗ ದಲಿತ ಸಮುದಾಯಕ್ಕೆ ಅಪಮಾನ ಮಾಡಿದ್ದಾರೆ, ಹಾಗಾಗಿ ಪ್ರಕರಣದ ತನಿಖೆಯನ್ನ ಬಿಗಿಗೊಳಿಸಬೇಕು ಅಂತ ಒಕ್ಕಲಿಗರು ಒತ್ತಡ ಹಾಕೋದಕ್ಕೆ ಕಾಂಗ್ರೆಸ್ನಲ್ಲಿ ಪ್ಲಾನ್ ನಡೆದಿದೆ. ದೊಡ್ಡ ಮಟ್ಟದ ಹೋರಾಟ ರೂಪಿಸುವ ಬಗ್ಗೆ ಚರ್ಚೆ ನಡೆಸುವಂತ ಸಾಧ್ಯತೆ ಇದೆ. ಸಾಯಂಕಾಲ ಮೀಟಿಂಗ್ ಇದೆ, ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಇದೆ ಮುನಿರತ್ನ ಕೇಸ್ಗೆ ಸಂಬಂಧಪಟ್ಟಂತೆ. ಶಾಸಕ ಮುನಿರತ್ನ ಜಾತಿ ನಿಂದನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆ ಸಂಜೆ ಒಕ್ಕಲಿಗ ಸಮುದಾಯದ ಶಾಸಕರೆಲ್ಲರೂ ಸೇರಿ ಸಭೆ ನಡೆಸುವಂತ ಸಾಧ್ಯತೆ ಇದೆ. ಅಪ್ಡೇಟ್ ಪಡ್ಕೊಂಡ ಪ್ರತಿನಿಧಿ ಬಸವರಾಜ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, ಮುನಿರತ್ನ ವಿಚಾರ ಕೇವಲ ಮುನಿರತ್ನ ಅವರ ವೈಯಕ್ತಿಕ ಜಿದ್ದಾಜಿದ್ದಿಗೆ ಸೀಮಿತ ಆಗತ್ತೆ ಅಂತ ಅನ್ನಿಸ್ತಾ ಇಲ್ಲ. ನಿಜಕ್ಕೂ ಇದೊಂದು ದೊಡ್ಡ ಹೋರಾಟವಾಗಿ ರೂಪುಗೊಳ್ಳುವಂತ ಸಾಧ್ಯತೆಗಳು ಕಾಣ್ತಾ ಇದೆ. ಸೊ ಏನೆಲ್ಲ ಸಂಘರ್ಷಗಳಿಗೆ ಇದು ಎಡೆ ಮಾಡಿಕೊಡಬಹುದು?
ಆ, ಖಂಡಿತ ಶ್ರೀಲಕ್ಷ್ಮಿ, ಒಂದ್ ಕಡೆ ಮೂಡ ಬಗ್ಗೆ ಏನು ಸಿಎಂ ವಿಷಯವನ್ನು ಪ್ರಸ್ತಾಪ ಮಾಡಿ ಬಿಜೆಪಿ ಒಂದ್ ರೀತಿಯಲ್ಲಿ ಸರ್ಕಾರವನ್ನು ಕಟ್ಟಿ ಹಾಕುವಂತ ಕೆಲಸ ಮಾಡಿತ್ತಲ್ಲ, ಈಗ ವ್ಯತಿರಿಕ್ತವಾಗಿ ಮುನಿರತ್ನ ಅವರು ಕೊಟ್ಟಂತಹ ಜಾತಿ ನಿಂದನೆ ಹೇಳಿಕೆ ಏನು ಆಡಿಯೋ ಇದೆ, ಅದು ಸಾಕಷ್ಟು ಆಹಾರವಾಗಿ ಕಾಂಗ್ರೆಸ್ಗೆ ಸಿಕ್ಕಿರ್ತಕ್ಕಂಥದ್ದು. ಇದನ್ನ ಮುಂದೆ ವರ್ಷ ತೆಗೆದುಕೊಂಡು ಹೋಗ್ಬೇಕನ್ನುವಂಥ ನಿರ್ಧಾರ ಆ ಸರ್ಕಾರದ ಮಟ್ಟದಲ್ಲಿದೆ. ಅದರ ಜೊತೆಗೆ ಒಕ್ಕಲಿಗ ಮತ್ತು ದಲಿತ ಸಮುದಾಯಗಳು ಕೂಡ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಂತೆ ಕಾಣಿಸ್ತಾ ಇದೆ. ಅದರಲ್ಲೂ ಕಾಂಗ್ರೆಸ್ ನಾಯಕರು ಒಂದಷ್ಟು ವೈಯಕ್ತಿಕ ವಿಚಾರಗಳಿದಾವೆ, ಆದ್ರೂ ಕೂಡ ಇದು ಜಾತಿ ಅಂತ ಬಂದಾಗ ಎಲ್ಲರೂ ಕೂಡ ಸಮಾನ ನಿಂತ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಸಭೆಯನ್ನು ಆಯೋಜನೆ ಮಾಡೋಕ್ಕೆ, ಒಕ್ಕಲಿಗ ಶಾಸಕರ ಸಭೆ ಆಯೋಜನೆ ಮಾಡೋಕ್ಕೆ ಈಗಾಗಲೇ ಒಂದಷ್ಟು ಸಿದ್ಧತೆಗಳು ನಡೀತಾ ಇದೆ ಅನ್ನುವಂಥ ಮಾಹಿತಿ ಎಕ್ಸ್ಕ್ಲೂಸಿವ್ ಆಗಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿರ್ತಕ್ಕಂಥದ್ದು. ನಾಳೆ ಬಹು ಸಂಜೆ ಬಹುತೇಕವಾಗಿ ಖಾಸಗಿ ಹೋಟೆಲ್ನಲ್ಲಿ ಈ ಒಂದು ಸಭೆ ನಡೆಯುವಂಥ ಸಾಧ್ಯತೆ ಇದೆ. ಈಗಾಗಲೇ ಕೆಲವು ಸ ಒಕ್ಕಲಿಗ ಶಾಸಕರಿಗೆ ಸೂಚನೆಯನ್ನು ಕೊಡಲಾಗಿದೆ, ನಾಳೆ ಸಭೆ ಇರುತ್ತೆ, ಸಭೆಗೆ ಬನ್ನಿ ಅನ್ನುವಂಥದ್ದು. ಬಹಳ ಬಹು ಪ್ರಮುಖವಾಗಿ ಮುನಿರತ್ನ ಅವರ ಹೇಳಿಕೆ ಇದೆಯಲ್ಲ, ಇದನ್ನ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು. ಒಂದು ಎಸ್ ಐ ಟಿ ರಚನೆ ಮಾಡೋದಕ್ಕೆ ಅವಕಾಶ ಕೊಡಬೇಕು, ಇಲ್ಲ ಸಿ ಐ ಡಿಗೆ ವಹಿಸಬೇಕು ಅನ್ನುವಂಥ ಒಂದು ಒತ್ತಡವನ್ನ ಸರ್ಕಾರದ ಮೇಲೆ ಹೇರುವಂತ ನಿಟ್ಟಿನಲ್ಲಿ ಈ ಒಂದು ಸಭೆ ಪ್ರಮುಖವಾಗಿ ಪಾತ್ರವನ್ನು ವಹಿಸಿಕೊಳ್ಳುತ್ತೆ. ಆಗ ತ್ವರಿತಗತವಾಗಿ ಇದೊಂದು ಎನ್ಕ್ವೈರಿ ಆಗಿದ್ದೆ ಆದಲ್ಲಿ ಅವ್ರಿಗೊಂದು ಶಿಕ್ಷೆ ಆಗುತ್ತೆ. ಶಿಕ್ಷೆ ಆಗಿದ್ದೇ ಆದಲ್ಲಿ ಆ ಒಂದು ರೀತಿಯಲ್ಲಿ ಆ ಶಾಸಕತ್ವವನ್ನು ಅನರ್ಹ ಮಾಡಬಹುದು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಈ ಒಂದು ಸಭೆಯನ್ನ ಉದ್ದೇಶಿಸಿ ಒತ್ತಡ ತರುವ ಕಾರ್ಯತಂತ್ರವನ್ನ ಎಲ್ಲವನ್ನು ಕೂಡ ಆ ತಂತ್ರವನ್ನು ಅಡಗಿಸಿ ಈ ಒಂದು ಸಭೆಯನ್ನ ನಾಳೆ ಸಾಯಂಕಾಲ ಖಾಸಗಿ ಹೋಟೆಲ್ ಅಲ್ಲಿ ನಡೆಸುವಂತ ಸಾಧ್ಯತೆ ಇದೆ. Srilakshmi.
Right, thank you Basavaraj ಡೀಟೇಲ್ಸ್ಗಾಗಿ. ಗುಂಡಿ ಬಿದ್ದ ರಸ್ತೆನಲ್ಲಿ ನಿತ್ಯ ಜನ ಪರದಾಡ್ತಾ ಇದ್ದಾರೆ. ಗುಂಡಿ ಮುಚ್ಚೋದಕ್ಕೆ ಅಷ್ಟೊಂದು ಡೆಡ್ ಲೈನ್ ಕೊಟ್ಟರು ಕೂಡ ಏನು ಉಪಯೋಗ ಆಗಿಲ್ಲ. ಕೃಷ್ಣಾನಂದ ನಗರದ ಯಮಸ್ವರೂಪಿ ರಸ್ತೆಯ ಅನಾವರಣ ಇಲ್ಲಿ ಆಗ್ತಾ ಇದೆ. ಇಲ್ಲಿ ಯಾವುದೇ ಡೆಡ್ ಲೈನ್ ಇಲ್ಲ, ಏನಿಲ್ಲ. ಗುಂಡಿ ಬಿದ್ದಿರೋ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಡೆಡ್ಲಿ ಸಂಚಾರ ನಡೀತಾ ಇದೆ ಅಷ್ಟೇ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇಲ್ಲಿನ ಜನ ಹೈರಾಣಲ್ಲ, ಕಂಗಾಲಾಗೋಗಿದ್ದಾರೆ.
ಈ ಕೃಷ್ಣಾನಂದಪುರದಲ್ಲಿ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ಪ್ರತಿದಿನ ಓಡಾಡೋರ್ದು ಒಂದು ಸಮಸ್ಯೆ ಆದ್ರೆ, ಆಂಬ್ಯುಲೆನ್ಸ್ಗಳು ಇಲ್ಲಿ ರೋಗಿಗಳನ್ನ ಕರ್ಕೊಂಡು ಬರುವಂತ ಆಂಬ್ಯುಲೆನ್ಸ್ಗಳು ಎಷ್ಟು ಹೆಣಗಾಡ್ಕೊಂಡು ಬರ್ತವೆ ಅಂತ ಹೇಳಿದ್ರೆ ನೋಡಿ, ಇವರಿಗೆ ಮನುಷ್ಯತ್ವ ಅನ್ನೋದೇ ಇಲ್ಲ. ಈ ರಸ್ತೆ ಎಷ್ಟು ಪ್ರಮುಖವಾದ ರಸ್ತೆ ಅನ್ನೋದನ್ನ ನಾನು ಆಗ್ಲೇ ಹೇಳಿದೆ. ಮಾನ್ಯ ಶಾಸಕರೇ, ಮಾನ್ಯ ಗೋಪಾಲಯ್ಯನವರೇ, ನೋಡಿ ಅಲ್ಲೊಂದು ಆಂಬ್ಯುಲೆನ್ಸ್ ಬರ್ತಾ ಇದೆ, ನಿಮ್ ಕಣ್ಣಿಗೆ ಕಾಣಿಸ್ತಾ ಇದೆಯಾ ಆಂಬ್ಯುಲೆನ್ಸ್? ಯಾರಿದ್ದಾರೋ, ಯಾರು ಪ್ರಾಣ ಸಂಕಟದಲ್ಲಿದ್ದಾರೋ, ಯಾರು ಏನು ಅವಘಡ ಆಗಿ ಈ ಆಂಬ್ಯುಲೆನ್ಸ್ನಲ್ಲಿದ್ದಾರೋ ಈ ರಸ್ತೆಯಲ್ಲಿ ಬರಬೇಕು. ವೇಗವಾಗಿ ಹೋಗೋದಕ್ಕಾಗಲ್ಲ, ಮತ್ತೊಂದಾಗಲ್ಲ, ಏನೂ ಆಗಲ್ಲ, ಈ ರಸ್ತೆಯಲ್ಲಿ ಓಡಾಡ್ಲಿಕ್ಕಾಗಲ್ಲ. ನೋಡಿ, ಅದರ ಟೈರ್ ಗಾಲಿ ನೋಡಿ ಹೆಂಗ್ ಹೋಗ್ತಿದೆ ಅಂತ ಹೇಳಿ. ಧೂಳು, ಪಾಪ ಹಿಂದ್ಗಡೆ ಯಾರೋ ಟೂ ವೀಲರ್ ಅವ್ರು ಹೋಗ್ತಾ ಇದ್ರೆ ಆ ಧೂಳು ನೋಡಿ. ಇದು ರಸ್ತೆ, ಇದು ಇಲ್ಲಿನ ಚಿತ್ರಣ. ಸೀನಿಯರು ಮತ್ತೊಬ್ರು ಮಗದೊಂದು ಚಿಕ್ಕ ಚಿಕ್ಕ ಮಕ್ಕಳು, ಅವ್ರದ್ದೆಲ್ಲ ಕತೆ ಬಿಡಿ. ಹುಷಾರಿಲ್ದವರು, ಅನಾರೋಗ್ಯಕ್ಕೀಡಾದವರು ಈ ರಸ್ತೆಯಲ್ಲಿ ಆಂಬುಲೆನ್ಸ್ನಲ್ಲಿ ಬಂದ್ರೆ ಹೆಂಗಾಗ್ಬಹುದು? ಈ ತಳುಕು ಬಳುಕು ರಸ್ತೆ, ಈ ಹೊಂಡ ಗುಂಡಿ ರಸ್ತೆ ಏನಾಗಬಹುದು ಅನ್ನೋದನ್ನ ನೀವು ಸ್ವಲ್ಪ ಯೋಚನೆ ಮಾಡಿ. ಸುಮ್ಮನೆ ಹೇಳ್ತಿಲ್ಲ ನಾವು, ಇಲ್ಲಿನ ದಿಗ್ದರ್ಶನ ಇದು. ಕೃಷ್ಣಾನಂದಪುರ ಮಾ ಮಾನ್ಯ ಗೋಪಾಲಯ್ಯನವರ ಕಾನ್ಸ್ಟಿಟ್ಯೂನ್ಸಿ ಇದು. ಇಲ್ಲಿನ ಚಿತ್ರಣ ಹೆಂಗಿದೆ ಅಂತ ಹೇಳಿದ್ರೆ ನಾವು ನಾವೇನು ಹೇಳೋದು ಬೇಕಾಗಿಲ್ಲ, ಜನ ಹೇಳ್ತಾರೆ ಹತ್ತು ಹದಿನೈದು ವರ್ಷದಿಂದ ಹಿಂಗೆ ಇದೆ ಸರ್, ಪ್ರತಿದಿನವೂ ಕೂಡ ಅಪಘಾತ ಆಗುತ್ತೆ ಸರ್. ಅಪಘಾತ ಆದವರೇ ನಮ್ಮ ಜೊತೆಲೊಬ್ರು ಸಿಕ್ಕಿ ಮಾತಾಡಿದ್ರು. ಇಂಥದ್ದೊಂದು ಚಿತ್ರಣ ಇಲ್ಲಿದೆ. ಏನ್ ಮಾಡ್ತೀರೋ ನೀವೇ ನೋಡಿ, ನಾವು ಹೇಳೋದೆಲ್ಲ ಹೇಳಿ ಆಗಿದೆ. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ನಾನು ರಂಜಿತ್ ಶಿರಿಯಾರ್, republic Kannada, ಬೆಂಗಳೂರು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.